ನನ್ನ ಬಗ್ಗೆ ಪರಿಚಯ ಮಾಡ್ಕೋಬೇಕು ಅಂದರೆ ಕಳೆದ 20-22 ವರ್ಷಗಳಿಂದ TV ಮಾಧ್ಯಮದಲ್ಲಿ ಹಾಗೂ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇದೊಂದು ನಿರ್ದೇಶನ ಮಾಡಬೇಕು ಅನ್ನೋದು ಎಲ್ರಿಗೂ ಕನಸಿದ್ದಾಗೆ ನನಗೂ ಕನಸಿತ್ತು. ಆ ಕನಸು ಇವತ್ತು ನೆರವೇರ್ತಾ ಇದೆ. ಒಂದು ಒಳ್ಳೆ ಕತೆ, ಆ ಕತೆಗೆ ಒಳ್ಳೆ ಕಲಾವಿದರು ಸಿಕ್ಕಿದ್ರು, ಎಲ್ಲರೂ ಸಪೋರ್ಟಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈ ಕತೆಗೆ ಜೊತೆಗೆ ನಿಂತು ತಮ್ಮನಾಗಿ, ಸ್ನೇಹಿತನಾಗಿ ಮೋಹನ್ ಬಾಬು ನಿನ್ನ ಕನಸನ್ನ ನಾನು ಈಡೇರಿಸ್ತೀನಿ ಅಂತ ಬಂದಿದ್ದಾರೆ ನನ್ನ ಜೊತೆ. ಅವ್ರಿಗೆ ನಾನು ದೊಡ್ಡ thanks ಹೇಳಬೇಕು. ಇದೆಲ್ಲ ಆಗೋದಕ್ಕೆ ಮುಖ್ಯ ಕಾರಣ ನನ್ನ ಸ್ವಂತ ಅಣ್ಣ ಅಲ್ಲದೆ ಇದ್ರೂ ಅಣ್ಣನಿಗಿಂತ ಹೆಚ್ಚು ರಾಮಂಜಿಯವರು. ಅವರೊಬ್ಬರಿಂದ ಈ ಕಾರ್ಯಕ್ರಮ ಇವತ್ತು ನಾವೆಲ್ಲ ಸೇರುವ ಥರ ಆಗಿದೆ. ಅವರು ಧೈರ್ಯ ಕೊಟ್ಟು ನಮಗೆ ನೀವು ಮಾಡಿ, ನೀನು ತುಂಬ ಸ್ಟ್ರಗಲ್ ಪಡ್ತಿದ್ಯಾ 20-22 ವರ್ಷದಿಂದ, ಭಾಳಷ್ಟು ಜನ ಡೈರೆಕ್ಟರ್ಗಳಾದರೂ ನೀನು ಇನ್ನೂ ಡೈರೆಕ್ಟರ್ ಆಗಬೇಕು ಅಂತ ಪ್ರತಿ ಸಲ ನಾನು ಸಿಕ್ಕಿದಾಗ ನನಗೆ ಯಾವಾಗಲೂ ಹೇಳ್ತಾ ನನಗೆ ಒಂದು ಮಾರಲ್ ಸಪೋರ್ಟ್ ಆಗಿದ್ದು, ನನ್ನ ಈ ಸಿನಿಮಾ ಇವತ್ತಿನ ಜರ್ನಿವರೆಗೂ ಇಲ್ಲಿವರೆಗೂ ಪ್ರತಿಯೊಂದು ಹಂತದಲ್ಲೂ ನನ್ನ ಹಿಂದೆ ಇದ್ದು ಬೆನ್ ತಟ್ತಾ ಕೈ ಹಿಡಿತಾ ನಡೆಸ್ಕೊಂಡ್ ಬಂದಿದ್ದಾರೆ. ಅವರು ದೊಡ್ಡ thanks. ಅವರು ಇವತ್ತಿಲ್ಲ ಅಂದಿದ್ರೆ ಈ ಕಾರ್ಯಕ್ರಮ ಎಲ್ಲ ದಯವಿಟ್ಟು ನಿಮ್ಮೆಲ್ಲರ ಅಪ್ಪಣೆಯಿಂದ ಅವರ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಯಾಕಂದ್ರೆ ಅವರೇ ಮುಖ್ಯ ಕಾರಣ ಈ ಸಿನಿಮಾ ಆಗ್ಬೇಕಾದ್ರೆ. ನಮ್ಮಿಬ್ಬರನ್ನೂ ನಂಬಿ ನಮ್ಮ ತಮ್ಮ ಬಾಬು ಈ ಸಿನಿಮಾಗೆ ದುಡ್ಡಾಕ್ತಿದ್ದಾರೆ. ಇದು ಸಿನಿಮಾ ಇವ್ರಿಗೆ ಹೊಸದು ಗೊತ್ತಿಲ್ಲ, ಇವ್ರದೇ ಬೇರೆದ ಅಂತ ಉದ್ಯಮ. ಆದರೂ ನಮ್ಮ ಕನಸುಗಳಿಗೆ ನಾನಿದ್ದೀನಿ ನಿಮ್ಮ ಜೊತೆ, ನೀವು ಮಾಡಿ, ಧೈರ್ಯವಾಗಿ ಮಾಡಿ, ಚೆನ್ನಾಗಾಗತ್ತೆ, ಒಳ್ಳೆ ಸಿನಿಮಾ ಅಂತ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಬಾಬುಗೆ ನಾನು ಯಾವಾಗಲೂ ನೆನೆಸ್ಕೋಬೇಕು. ಬಾಬುಗೆ ತುಂಬ thank you Babu. ಆಮೇಲೆ ಇನ್ನು ಸುಧಾರಾಣಿ ಮೇಡಮ್ ಇಂದ ಸ್ಟಾರ್ಟ್ ಮಾಡೋದ, ಕಿಟ್ಟಿ ಸರ್ ಇಂದ ಸ್ಟಾರ್ಟ್ ಮಾಡೋದ, ನಾಗಭೂಷಣ್ ಸರ್ ಇಂದ ಸ್ಟಾರ್ಟ್ ಮಾಡೋದ ಗೊತ್ತಾಗ್ತಾ ಇಲ್ಲ. ಒಂದೊಳ್ಳೆ ಕಥೆನ <laughs> ಇಲ್ಲೇ ಶುರು ಆಯ್ತು ಪಂಚ್ ಡೈಲಾಗ್.
ಈಗ ಸಿನಿಮಾ ಸ್ಟಾರ್ಟ್ ಮಾಡೋಣ.
ಒಳ್ಳೊಳ್ಳೆ ಪಂಚ್ ಡೈಲಾಗ್ ಮಾಸ್ತಿ ಅಣ್ಣ ಬರ್ತಿದ್ದಾರೆ, ಇವಾಗಲೇ ಶುರು ಮಾಡ್ಬಿಟ್ರಣ್ಣ. ಎಲ್ಲರೂ ನನ್ನ ಜೊತೆಲಿ ನಿಂತು ಕೈ ಜೋಡಿಸಿ ಈ ಸಿನಿಮಾ ಶುರು ಆಗೋಕ್ಕೆ ಎಲ್ಲ ಆರ್ಟಿಸ್ಟ್ಗಳು ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನಾವು ಈ ಸಿನಿಮಾ ಅನ್ಕೊಂಡಾಗಿಂದನೂ ಇಲ್ಲಿವರೆಗೂ ನಾನು ಯಾವಾಗಲೇ ಫೋನ್ ಮಾಡಿದ್ರು, ಏನೇ ವಿಷಯ ಕೇಳಿದ್ರು, ಮಾಡು ಮಧು, ನೀನು ಆಗತ್ತೆ ಮಾಡು, ನಿನಗೆ ನಾವಿದೀವಿ ಜೊತೆಲಿ ಅಂತ ಕಿಟ್ಟಿ ಅಣ್ಣ, ಸುಧಾರಾಣಿ ಮ್ಯಾಮ್, ನಾಗಭೂಷಣ್ ಸರ್ ಅಂತೂ ವೆರಿ ಬಿಗಿನಿಂಗ್ ಡೇ ಇಂದನೂ ಅವರೆಷ್ಟು ನಮ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಒಳ್ಳೆ ಕತೆ, ಚೆನ್ನಾಗಾಗತ್ತೆ ಮಾಡು ಅಂತ ನನಗೆ ಅವ್ರ ಧೈರ್ಯ ತುಂಬಿ ಜೊತೆಲಿ ಇಲ್ಲಿವರೆಗೂ ಕರ್ಕೊಂಡ್ಬರ್ತಿದ್ದಾರೆ. ನೀವೆಲ್ಲ ಬಂದಿರೋದಕ್ಕೆ ನನ್ಗೆ ಖುಷಿ ಆಗ್ತಿದೆ. ಆಮೇಲೆ Zee Kannada ನನ್ನ ಒಂಥರ ತವ್ರ ಮನೆ ಅಂತ ಹೇಳ್ಬೋದು. ಅಲ್ಲಿ ಈಗ ಒಂದು 6 ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನ್ ಫಿಕ್ಷನಲ್ಲಿ. DKD ಆಗಿರ್ಬೋದು, ಸರಿಗಮಪ ಆಗಿರ್ಬೋದು, ಮಹಾನಟಿ ಆಗಿರ್ಬೋದು, ಈ ಥರ ಶೋಗಳಲ್ಲಿ.
ಆ ಶೋಗಳಲ್ಲಿ ಕಲ್ತಿರೋ ಒಂದು ಎಕ್ಸ್ಪೀರಿಯನ್ಸ್ನ ಮತ್ತು ಸಿನಿಮಾಗಳಲ್ಲಿ ಕಲ್ತಿರೋ ಒಂದು ಎಕ್ಸ್ಪೀರಿಯನ್ಸ್ನ ಈ ಸಿನಿಮಾದಲ್ಲಿ ಹಾಕಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಗುರುಗಳು ಎನ್.ಟಿ. ಜಯರಾಮ್ ರೆಡ್ಡಿ ಸರ್ ಅವ್ರ ಹತ್ರ ನಾನು ಸುಮಾರು ಒಂದು 5-6 ವರ್ಷ ಕೆಲಸ ಮಾಡಿದ್ದೀನಿ. ಅವರು ಇವತ್ತು ನನ್ನನ್ನು ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ, ಅವ್ರಿಗೂ thank you sir. ಆಮೇಲೆ ಝೀಯಿಂದ ನಾನು ಬಂದಿರೋ ಎಲ್ಲ ನಮ್ಮ ಸ್ನೇಹಿತರಿಗೆ thank you.